ಹಲೋ ಸ್ನೇಹಿತರೆ, welcome back to my channel. ನವರಾತ್ರಿಯ ಏಳನೇ ದಿನ ದುರ್ಗಾ ದೇವಿಯನ್ನ ಕಾಳರಾತ್ರಿ ರೂಪದಲ್ಲಿ ದೇವಿಯನ್ನ ಪೂಜಿಸಲಾಗತ್ತೆ. ಪೂಜೆ ಮಾಡುವ ಸಮಯದಲ್ಲಿ ನೀವು ಕಾಳರಾತ್ರಿ ದೇವಿಯನ್ನ ನೆನೆದು ಸಂಕಲ್ಪವನ್ನ ಮಾಡಿಕೊಂಡು, ಯಾರು ವ್ಯಾಪಾರದಲ್ಲಿ ನಷ್ಟವನ್ನ ಅನುಭವಿಸ್ತಾ ಇರ್ತೀರಾ ಅಥವಾ ಮಾಟ ಮಂತ್ರ ಮಾಡಿಸಿದರೆ, ವಾಮಾಚಾರ ಮಾಡಿಸಿದರೆ, ಕೈ ಚಳಕ ಇದೆ, ಶತ್ರುಗಳ ಬಾಧೆ ಹೆಚ್ಚಾಗಿದೆ ಅನ್ನೋರು, ಅಥವಾ ವ್ಯಾಪಾರದಲ್ಲಿ ಬರೀ ನಷ್ಟವನ್ನೇ ಅನುಭವಿಸ್ತಾ ಇದ್ದೀನಿ ಅನ್ನೋರು ನೀವು ಈ ರೀತಿಯಾಗಿ ಸಂಕಲ್ಪವನ್ನು ಮಾಡ್ಕೊಬೇಕಾಗತ್ತೆ. ಇನ್ನು ಮಕ್ಕಳಿಗೆ ವಿಶೇಷವಾಗಿ ಈ ದಿನ ನೀವು ವಿದ್ಯಾಭ್ಯಾಸಕ್ಕೋಸ್ಕರ ಸರಸ್ವತಿ ದೇವಿಯ ಪೂಜೆಯನ್ನು ಮಾಡ್ಕೊಳ್ಳೋದು. ಅಂದರೆ ನವರಾತ್ರಿಯ ಏಳನೇ ದಿನ ಯಾರಿಗೆಲ್ಲ ವಿದ್ಯಾಭ್ಯಾಸದಲ್ಲಿ ಕುಂಠಿತ ಆಗಿದೆ, ಓದಿದ್ದು ನೆನಪು ಉಳ್ಕೊಳ್ಳಲ್ಲ, ಅದು ಓದೋದಕ್ಕೆ ಇಂಟ್ರೆಸ್ಟೇ ಬರಲ್ಲ ಅನ್ನೋರು ಕೂಡ ನೀವು ಸಂಕಲ್ಪವನ್ನು ಮಾಡಿಕೊಂಡು ಕಾಳರಾತ್ರಿ ದೇವಿಯನ್ನು ಆರಾಧನೆಯನ್ನು ಮಾಡಬೇಕಾಗತ್ತೆ. ರಾಕ್ಷಸರ ನಾಶಕ್ಕಾಗಿ ಭಯಂಕರ ಸ್ವರೂಪವನ್ನು ತಾಳುವ ದುರ್ಗಾದೇವಿ ನವರಾತ್ರಿಯ ಏಳನೇ ದಿನದಂದು ಕಾಳರಾತ್ರಿಯಾಗಿ ಕಾಣಿಸಿಕೊಂಡಿದ್ದಾಳೆ. ಕಾಳರಾತ್ರಿ ದೇವಿಯು ದುರ್ಗಾ ಮಾತೆಯ ಏಳನೇ ಅವತಾರವಾಗಿದ್ದಾಳೆ. ಕಾಲ ಎಂದರೆ ಸಮಯ, ಸಾವು ಎಂದರೆ ಸೂಚಕ. ಕಾಲರಾತ್ರಿಯ ಕಾಲದ ಸಾವು ಎಂಬುದನ್ನು ಹೇಳುತ್ತೆ. ತಾಯಿ ಕಾಲರಾತ್ರಿ ದೇವಿಯು ಅಂಧಕಾರವನ್ನು ಒಡೆದೋಡಿಸಿ ಬೆಳಕೆಂಬ ಧನಾತ್ಮಕ ಶಕ್ತಿಯನ್ನು ಪ್ರಾಪ್ತಿ ಮಾಡ್ತಾಳೆ. ತಾಯಿಯು ಕತ್ತಲೆಯನ್ನು ಪ್ರತಿನಿಧಿಸ್ತಾಳೆ. ಆಕೆಯು ತನ್ನ ಶಕ್ತಿಯಿಂದ ಅಂಧಕಾರವನ್ನು ಹೇಗೆ ದೂರ ಮಾಡ್ತಾಳೋ ಅದೇ ರೀತಿ ಮನುಷ್ಯನ ಬದುಕಿನಲ್ಲಿ ಅನಾರೋಗ್ಯ, ಕೆಟ್ಟ ಆಲೋಚನೆಗಳನ್ನು ತೆಗೆದುಹಾಕಿ ಶಾಂತಿ, ಧೈರ್ಯವನ್ನು ತುಂಬ್ತಾಳೆ. ಮಾತೆ ಕಾಲರಾತ್ರಿಯು ಕಪ್ಪು ಮೈಬಣ್ಣವನ್ನು ಹೊಂದಿರ್ತಾಳೆ. ಕತ್ತೆಯ ಮೇಲೆ ಕುಳಿತಿರ್ತಾಳೆ. ಬಿಚ್ಚು ಮುಡಿಯೋ ಕೇಶ ರಾಶಿಗಳು ಆಕೆಯ ಸುತ್ತಲೂ ಆಡಿಕೊಂಡಿರ್ತವೆ. ಆಕೆಗೆ ನಾಲ್ಕು ಕೈಗಳಿವೆ. ಎಡಬದಿಯ ಎರಡೂ ಕೈಗಳ ಪೈಕಿ ಒಂದರಲ್ಲಿ ಕುಡುಗೋಲು ಮತ್ತು ಇನ್ನೊಂದರಲ್ಲಿ ಕಬ್ಬಿಣದ ಮುಳ್ಳು ಹಿಡಿದ ಮುಳ್ಳನ್ನು ಹಿಡಿದಿರ್ತಾಳೆ. ಇನ್ನು ಬಲಗಡೆ ಎರಡೂ ಕೈಗಳಲ್ಲಿ ವರಮುದ್ರೆ ಹಾಗೂ ಅಭಯ ಮುದ್ರೆಯನ್ನು ಹೊಂದಿರ್ತಾಳೆ. ಮೂರು ಕಣ್ಣುಗಳಿರುವ ತಾಯಿ ಕಾಳರಾತ್ರಿಯು ಆಭರಣಗಳು ಮಿಂಚಿನಷ್ಟು ಹೊಳಪು ಹೊಂದಿವೆ. ಆಕೆಯ ಉಚ್ಛ್ವಾಸ ಮತ್ತು ನಿಶ್ವಾಸದಿಂದ ಮೂಗಿನ ಹೊಳ್ಳೆಗಳಿಂದ ಬೆಂಕಿ ಉಂಡೆಗಳು ಹೊರಹೊಮ್ಮುತ್ತಾ ಇರ್ತವೆ, ಭೀಕರವಾಗಿರ್ತವೆ. ಇನ್ನು ನವರಾತ್ರಿಯ ಏಳನೇ ದಿನದಂದು ಕಾಳರಾತ್ರಿಯನ್ನು ಒಲಿಸಿಕೊಳ್ಳಲು ನಾವು ಏಳು, ಎಂಟು, ಒಂಬತ್ತು ದಿನಗಳಂದು ಕ್ರಮವಾಗಿ ನೀಲಿ, ಕೆಂಪು ಹಾಗೂ ಬಿಳಿ ಬಣ್ಣದ ವಸ್ತ್ರಗಳನ್ನು ಧರಿಸಬೇಕು. ನವರಾತ್ರಿಯ ಏಳನೇ ದಿನವೂ ವ್ಯಕ್ತಿಯು ತಾಯಿ ಕಾಳರಾತ್ರಿಯ ಪೂಜೆ ನೆರವೇರಿಸಿದ್ರೆ ಬದುಕಿನಲ್ಲಿ ಪರಿಪೂರ್ಣತೆಯನ್ನು, ಅಭಿವೃದ್ಧಿಯನ್ನು ಕಾಣ್ತಾರೆ ಅಂತಲೇ ಹೇಳ್ಬೋದು. ತಾಯಿಯ ವಿಗ್ರಹಕ್ಕೆ ಚೆನ್ನಾಗಿ ತೊಳೆದು ಹಾಲು, ಮೊಸರು, ಸಕ್ಕರೆ, ಜೇನುತುಪ್ಪ ಹಚ್ಚಿ ಕೊನೆಯಲ್ಲಿ ಎಲೆ ಅಡಿಕೆಯನ್ನು ಅರ್ಪಿಸಬೇಕು. ತಾಯಿಗೆ ಪುಷ್ಪಾರ್ಚನೆ ಮಾಡಿ ಕುಂಕುಮ, ಅಕ್ಷತೆ ಹಾಗೂ ಗಂಧವನ್ನು ಅರ್ಪಿಸಿ ಕಳಸ ಪೂಜೆ ಮಾಡುವ ಮೂಲಕ ತಾಯಿ ದುರ್ಗೆಯ ಒಂಬತ್ತು ಅವತಾರಗಳನ್ನು ನೆನೆದು ಪೂಜೆ ಮಾಡಿ ತಾಯಿಗೆ ಅರ್ಪಿಸುವ ಪ್ರಸಾದವು ಹಾಲು, ಜೇನುತುಪ್ಪವನ್ನು ಒಳಗೊಂಡಿರುವ ಪಾಯಸವನ್ನು ಶ್ರೇಷ್ಠ. ತಾಯಿಯ ಹಣೆಗೆ ಕುಂಕುಮವನ್ನು ಇಟ್ಟು ಮನಸ್ಫೂರ್ತಿಯಾಗಿ ಪೂಜಿಸಿ ತಾಯಿ ಕಾಲರಾತ್ರಿಯನ್ನು ಪೂಜಿಸಲು ಓಂ ದೇವಿ ಕಾಳರಾತ್ರೇ ನಮಃ ಎಂಬ ಮಂತ್ರವನ್ನು ಪಠಿಸಬೇಕಾಗತ್ತೆ. ದುಃಖ, ನೋವು, ವಿನಾಶ ಹಾಗೂ ಸಾವನ್ನು ಎಂದಿಗೂ ತಪ್ಪಿಸಲಾಗದು. ಇವು ಜೀವನದ ಕಹಿ ಸತ್ಯಗಳು ಮತ್ತು ಅವುಗಳನ್ನು ನಿರಾಕರಿಸುವುದು ಕೂಡ ಅಸಾಧ್ಯ ಅಂತಲೇ ಹೇಳ್ಬೋದು. ತಾಯಿ ಅರ್ಥ ಮಾಡ್ಕೊಳ್ತಾಳೆ. ತಾಯಿ ಕಾಳರಾತ್ರಿಯು ಮಂತ್ರವನ್ನು ಪಠಿಸೋದ್ರಿಂದ ನಮ್ಮ ಮನಸ್ಸಿನಲ್ಲಿರುವ ಭಯವು ದೂರವಾಗಿ ಧೈರ್ಯ ತುಂಬಿಕೊಳ್ಳುತ್ತೆ. ಕಾಳರಾತ್ರಿಯ ಪೂಜಾ ಮಂತ್ರಗಳು ಭಕ್ತರನ್ನು ಕಷ್ಟ ಕಾಲದಲ್ಲಿ ಕಾಪಾಡುತ್ತೆ ಮತ್ತು ಯಾವತ್ತೂ ಸೋಲದಂತೆ ಕಾಯುತ್ತೆ. ಶನಿ ಹಾಗೂ ನಿಮಗೆ ಯಾವುದೇ ಗ್ರಹ ಪೀಡೆಗಳಿಂದ ತಾಯಿಯ ಕಾಳರಾತ್ರಿಯ ಪೂಜೆಯನ್ನು ನಿವಾರಣೆ ಆಗತ್ತೆ. ಇನ್ನು ನವರಾತ್ರಿಯ ಏಳನೇ ದಿನದಂದು ನೀಲಿ ಬಣ್ಣದ ವಸ್ತ್ರವನ್ನು ಧರಿಸೋದ್ರಿಂದ ತಾಯಿಗೆ ಸಂತೋಷವಾಗುತ್ತೆ. ಈ ಬಣ್ಣವು ಉತ್ತಮ ಆರೋಗ್ಯ ಮತ್ತು ಸಮೃದ್ಧಿಯನ್ನು ಸೂಚಿಸುತ್ತೆ. ಕಾಳರಾತ್ರಿ ದೇವಿಗೆ ಇಷ್ಟವಾದ ಹೂವೆಂದರೆ ಕೃಷ್ಣ ಕಮಲ. ಆದರೆ ಈಗ ಈ ಹೂವು ಎಲ್ಲ ಕಡೆ ಸಿಗದೇ ಇರೋ ಕಾರಣ ನಾವು ಶಂಖ ಪುಷ್ಪವನ್ನು ಕೂಡ ಅರ್ಪಿಸ್ಬೋದು ಅಥವಾ ಸೇವಂತಿಗೆ, ಮಲ್ಲಿಗೆ ಹೂವನ್ನು, ಗುಲಾಬಿ ಪುಷ್ಪಗಳನ್ನು ಅರ್ಪಿಸಿ ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ಈ ಎಲ್ಲ ಪುಷ್ಪಗಳಿಂದ ಅಲಂಕಾರ ಮಾಡಿ ಧೂಪ ದೀಪಗಳಿಂದ ಪೂಜೆ ಮಾಡುವಂಥದ್ದು. ಇನ್ನು ನವರಾತ್ರಿಯ ಏಳನೇ ದಿನ ಕಾಳರಾತ್ರಿ ದೇವಿಯ ಆರಾಧನೆ ಮಾಡಲು ನಾವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋಕ್ಕಾಗಲ್ಲ ಅನ್ನೋರು ಸಂಜೆ ಗೋಧೂಳಿ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಬೋದು. ಕಾಳರಾತ್ರಿ ದೇವಿಯ ಆರಾಧನೆಯನ್ನು ಮಾಡಬೇಕಂದ್ರೆ ನಾವು ಹೊಸ್ತಿಲಿನ ಪೂಜೆಯನ್ನು ಮಾಡಿ ಹೊಸ್ತಿಲಿನ ಎರಡೂ ಕಡೆ ದೀಪಗಳನ್ನು ಇಟ್ಟು ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ದೀಪ ಆರಾಧನೆಯನ್ನು ಮಾಡಬೇಕು. ಈ ರೀತಿ ಮಾಡಬೇಕಂದ್ರೆ ತುಳಸಿ ಪೂಜೆ, ದೇವಿಗೆ ಸಂಬಂಧಪಟ್ಟ ಆರಾಧನೆಗಳು ಮಾಡೋದು ಕೂಡ ತುಂಬಾ ಶ್ರೇಷ್ಠ ಶ್ರೇಷ್ಠ. ಇನ್ನು ನಾವು ಕಾಳರಾತ್ರಿ ದೇವಿಯನ್ನು ಆರಾಧನೆ ಮಾಡಬೇಕಂದ್ರೆ ಯಾವ ಪ್ರಸಾದವನ್ನು ಇಡಬೇಕು ಅನ್ನೋದಾದರೆ ಬೆಲ್ಲದ ನೈವೇದ್ಯಕ್ಕೆ ಇಡಬೇಕಾಗತ್ತೆ. ಬೆಲ್ಲದಿಂದ ಮಾಡಿದ ನೈವೇದ್ಯ ಅಂದರೆ ಬೆಲ್ಲ ಮತ್ತು ಆ ಕೊಬ್ಬರಿಯಿಂದ ಮಾಡಿದ ಸಿಹಿ ಲಡ್ಡನ್ನು ನಾವು ಪ್ರಸಾದವಾಗಿ ಸಿಹಿಯನ್ನು ನಾವು ಅಮ್ಮನಿಗೆ ಅರ್ಪಣೆಯನ್ನು ಮಾಡಬೇಕಾಗತ್ತೆ. ಇನ್ನು ನಾಳೆ ವಿಶೇಷವಾಗಿ ಸರಸ್ವತಿ ಆಹ್ವಾನೆಯು ಇರೋದ್ರಿಂದ ಕಾಯಿ ಒಬ್ಬಟ್ಟು, ಬೇಳೆ ಒಬ್ಬಟ್ಟು, ಬೆಲ್ಲದ ಅನ್ನ ಇವುಗಳನ್ನು ತಯಾರಿಸಿ ನೈವೇದ್ಯವಾಗಿ ಚು ನೀವು ದುರ್ಗಾದೇವಿಗೆ ಅರ್ಪಿಸಬೇಕಾಗತ್ತೆ. ಇನ್ನು ದುರ್ಗಾದೇವಿಯ ಅವತಾರವಾದ ಕಾಳರಾತ್ರಿ ದೇವಿಯು ದೇವಿ ಮಹಾತ್ಮೆ ಸ್ತೋತ್ರ ಇನ್ನು ಮುಂತಾದ ದೇವಿ ಉಪಹಾಸನೆ ಉಪಾಸನೆಗಳನ್ನು ಕೇಳೋದ್ರಿಂದ ಅಥವಾ ಪಠಿಸೋದ್ರಿಂದ ವಿಶೇಷವಾಗಿ ಅದ್ಭುತ ಫಲಗಳು ಸಿಗುತ್ತೆ. ಇದರ ಜೊತೆಗೆ ನೀವು ಈ ಮಂತ್ರವನ್ನು ಕೂಡ ಹೇಳೋದ್ರಿಂದ ಶುಭ ಫಲಗಳು ಕೂಡ ಪ್ರಾಪ್ತಿಯಾಗತ್ತೆ. ಓಂ ಹ್ರೀಂ ಶ್ರೀಂ ಕಾಳರಾತ್ರಿ ದುರ್ಗೇ ನಮಃ.
ಓಂ ಹ್ರೀಂ ಶ್ರೀಂ ಕಾಳರಾತ್ರಿ ದುರ್ಗೇ ನಮಃ ಅನ್ನೋ ಮಂತ್ರವನ್ನು ನೀವು ಎಷ್ಟು ಸರಿ ಆಗುತ್ತೋ ಅಷ್ಟು ಸರಿ ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಕಾಳರಾತ್ರಿಯು ಶನಿಗ್ರಹದ ಅಧಿಪತಿ. ಆಕೆ ಜನರು ಮಾಡಿರುವ ಕೆಡುಕು ಮತ್ತು ಒಳಿತನ್ನು ನೋಡಿಕೊಂಡು ವರವನ್ನು ನೀಡುವಳು. ಆಕೆ ದುಷ್ಟತೆಯನ್ನು ಶಿಕ್ಷಿಸಿ ಒಳ್ಳೆಯವರನ್ನು ರಕ್ಷಿಸಳು. ಯಾವಾಗಲೂ ಕಠಿಣ ಪರಿಶ್ರಮ ಮತ್ತು ಪ್ರಾಮಾಣಿಕತೆಯನ್ನು ಗುರುತಿಸಿ ಒಳ್ಳೆಯ ಫಲವನ್ನು ಕೂಡ ನೀಡ್ತಾಳೆ. ಇನ್ನು ತಾಯಿ ಕಾಳರಾತ್ರಿಯನ್ನು ಪೂಜಿಸೋದ್ರಿಂದ ಶನಿಯಿಂದ ಆಗುವ ತೊಂದರೆಗಳು, ಸಾಡೆ ಸಾತು ಪ್ರಭಾವ, ಶನಿ ಪ್ರಭಾವ ಇದ್ದರು ಅಂದರೆ ಅದು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ನಾಳೆ ಸಂಜೆ ನೀವು ತುಳಸಿ ಗಿಡವನ್ನು ಅಂದರೆ ತುಳಸಿ ಕಟ್ಟೆ ಹತ್ರ ನಾವು ಪೂಜೆಯನ್ನು ಮಾಡಬೇಕಂದ್ರೆ ತುಳಸಿ ಗಿಡದ ಮುಂದೆ ಒಂದು ತುಪ್ಪದ ದೀಪವನ್ನು ಬೆಳಗಿಸಿ, ಅಂದರೆ ಹತ್ತಿಯಿಂದ ಬತ್ತಿಯನ್ನು ತಯಾರಿಸಿ ದೀಪವನ್ನು ನೀವು ಹಚ್ಚಿ ಹನ್ನೊಂದು ಪ್ರದಕ್ಷಿಣೆಯನ್ನು ಮಾಡಬೇಕಾಗತ್ತೆ. ಈ ಹನ್ನೊಂದು ಪ್ರದಕ್ಷಿಣೆಯನ್ನು ಮಾಡೋದ್ರಿಂದ ಕಾಳರಾತ್ರಿ ದೇವಿಯ ಸಂಪೂರ್ಣ ಅನುಗ್ರಹ ಅನ್ನೋದು ಸಿಗುತ್ತೆ. ಇನ್ನು ಕಾಳರಾತ್ರಿ ದೇವಿಯನ್ನು ಭಕ್ತಿಯಿಂದ ನಾವು ನಮಸ್ಕರಿಸಿ ಭಕ್ತಿಯಿಂದ ಬೇಡ್ಕೊಂಡ್ರೆ ನಮಗೆ ಇರುವಂಥ ಯಾವುದೇ ಶತ್ರು ಕಾಟ ಇರ್ಬೋದು, ಹಾಗೆಯೇ ಯಾವುದೇ ಒಂದು ವ್ಯಾಪಾರದಲ್ಲಿ ನಷ್ಟ ಇರ್ಬೋದು, ಅಥವಾ ಓದೋದ್ರಲ್ಲಿ ಏನಾದರೂ ನಮಗೆ ಆಸಕ್ತಿ ಇಲ್ಲ ಅನ್ನೋರು ಕೂಡ ನಿಮಗೆ ಎಲ್ಲದಕ್ಕೂ ಒಳ್ಳೆಯದನ್ನು ಮಾಡ್ತಾಳೆ.
ನಾಳೆ ನವರಾತ್ರಿಯ ಏಳನೇ ದಿನ ಕಾಳರಾತ್ರಿ ದೇವಿಯ ಆರಾಧನೆಯನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ.